ಸಂಖ್ಯೆಯ KPSCಯ ಪರೀಕ್ಷೆ ಬರೆದಂತ ಆ 70,000 ವಿದ್ಯಾರ್ಥಿಗಳಿದಾರಲ್ಲ, ಅವರಿಗೆ ನ್ಯಾಯ ಸಿಗೋವರೆಗೂ ಅವರ ಜೊತೆಯಲ್ಲಿ ನಾವು ನಿಲ್ಬೇಕು ಅಂತ ಇದೀವಿ. ನಾಳೆಯಿಂದ 1 ಲಕ್ಷ ಜನ ನಾವು ರಕ್ತದಲ್ಲಿ ಪತ್ರ ಬರಿತಾ ಇದೀವಿ ಮುಖ್ಯಮಂತ್ರಿಗಳಿಗೆ. ಎಲ್ಲ ಹೋರಾಟ ಮಾಡಿದ್ದಾಯ್ತು, ನಾವು 1 ಲಕ್ಷ ಪತ್ರ ಬರಿತಿದೀವಿ ನಮ್ಮ ನಮ್ಮ ರಕ್ತದಲ್ಲಿ. ಹಾಗಾದ್ರೂ ಅವರ ಮನಸ್ಸು ಕರಗುತ್ತಾ ಅಂತ ನೋಡ್ಬೇಕು ಅನ್ನೋದು ಉದ್ದೇಶ. ಅದು ಆಗ್ಲಿಲ್ಲ ಅಂದ್ರೆ 10ನೇ ತಾರೀಕು ಅಧಿವೇಶನ ನಡೀತಾ ಇರುತ್ತೆ, ಸಾವಿರಾರು ಜನ ವಿಧಾನಸೌಧಕ್ಕೆ ನುಗ್ಬೇಕು ಅನ್ನೋ ತೀರ್ಮಾನ ಮಾಡಿದೀವಿ, ನುಗ್ತೀವಿ. ಲಾಠಿ ಹೊಡಿತೀರಿ, ಗುಂಡು ಹೊಡಿತೀರಿ, ಹೊಡಿರಿ ನೀವು. ಈ ನೆಲದ ಮಕ್ಕಳ ಭವಿಷ್ಯಕ್ಕೋಸ್ಕರ ಹೋರಾಟ ಮಾಡಿದವ್ರಿಗೆ ನೀವು ಕೊಡೋ ಕೊಡುಗೆ ಏನು? ಮೊನ್ನೆ KPS ಮುಂದೆ ಪ್ರತಿಭಟನೆ ಮಾಡಿದ್ದಕ್ಕೆ ಕೇಸ್ ಹಾಕಿರು. ಇವೆಲ್ಲ ವಿಚಾರದಲ್ಲಿ ಭಾರಿ ಮುಖ್ಯ ಅನ್ಸೋದು ಏನು ಅಂದ್ರೆ, ಹೇಳೋಣ, ಎಲ್ಲರೂ ನಿಮ್ಮನ್ನ ಕನ್ನಡ ರಾಮಯ್ಯ ಅಂತ ಕರೀತಾರೆ, ಸಿದ್ದರಾಮಯ್ಯನವರಿಗೆ ಕನ್ನಡ ಪ್ರೀತಿ ಇದೆ, ಕಾಳಜಿ ಇದೆ, ಕಳಕಳಿ ಇದೆ ಅಂತ ಹೇಳ್ತಾರೆ. ಅದು ಸಾಬೀತ್ ಮಾಡ್ಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯನವರೇ ತಕ್ಷಣ 76,000 ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ KPS ಇಂದ, ಅದನ್ನು ಸರಿಪಡಿಸಿ ಅಂತ ಕೇಳೋಣ. ಅದಲ್ವಾ ಚಳುವಳಿ? ಅದಲ್ಲ ಚಳುವಳಿ. ಈಗ ಈ ಕಾಲಕ್ಕೆ ಸಂಬಂಧ ಇಲ್ಲದ ವಿಚಾರಗಳನ್ನ ಇಟ್ಕೊಂಡು ಚಳುವಳಿ ಚಳುವಳಿ ಅಂತ ತಗೊಳ್ರಿ, ಅದೇನು ಸುಲಭ ಅಲ್ಲ. ಇವತ್ತು ಮೇಕೆದಾಟು.